ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ತೆಲುಗು ಮೂಲದಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಅಮ್ಮನವರ ಪಾಳಿಯುಗಳ ಮುಖ, ಕುಂಡಲಗಳು, ನಾಸಿಕ, ಅಧರ, ಮುಗುಳ್ನಗೆ, ನಾಲಗೆ, ತಾಂಬೂಲ ಕಬಳ ಮಹಾತ್ಮೆ, ವಾಂಗ್ಮಾಧುರ್ಯ, ಚುಬುಕ, ಕಂಠಿ, ಕಂಠದ ಮೇಲಿನ ಭಾಗ್ಯರೇಖೆಗಳು ಮೊದಲಾದವುಗಳ ಸೌಂದರ್ಯಗಳನ್ನು 58ನೇ ಶ್ಲೋಕದಿಂದ 69ನೆಯ ಶ್ಲೋಕದವರೆಗೂ 12 ಶ್ಲೋಕಗಳಲ್ಲಿ ವರ್ಣಿಸಿದ್ದಾರೆ. ನಿಜವಾಗಿಯೂ ಅಮ್ಮನವರ ಶಿರಸ್ಸು ಮೊದಲು ಕಂಠದವರೆಗೂ ಇರುವ ಈ ವರ್ಣನೆಯಲ್ಲ, ಅಂದರೆ ಹಿಂದಿನ 1ರಿಂದ 4ರವರೆಗಿನ ಅಧ್ಯಾಯಗಳು ಅಮ್ಮನವರ ಮಂತ್ರ ರೂಪದ ಶರೀರ ವಿರಾಟ್ ರೂಪದ ಒಂದು ರೂಪವಾಗಿದೆ. ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ ಎನ್ನುವುದು ಅಮ್ಮನವರ ಪಂಚದಶಿ ಮಂತ್ರ. ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ ಶ್ರೀಂ ಎನ್ನುವುದು ಅಮ್ಮನವರ ಷೋಡಶಾಕ್ಷರಿ ಮಂತ್ರ. ಲಲಿತಾ ಸಹಸ್ರನಾಮದಲ್ಲಿ ಶ್ರೀಮದ್ವಾಗ್ಭವ ಕೂಟೈಕ ಸ್ವರೂಪ ಮುಖಪಂಕಜ ಕಂಠಾಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕ ತಾಪನ್ನ ಕಟ್ಯದೋ ಭಾಗಧಾರಿಣಿ ಎಂದು ಅಮ್ಮನವರ ಮಂತ್ರರೂಪ ಶರೀರವನ್ನು ವಶಿನ್ಯಾದಿ ವಾಗ್ದೇವತೆಗಳು ವರ್ಣಿಸಿದರು. ಮೊದಲನೆಯದಾದ ಶ್ರೀಮದ್ ವಾಗ್ಭವ ಕೂಟೈಕ ಸ್ವರೂಪ ಮುಖಪಂಕಜ ಅಮ್ಮನವರ ಮುಖದಿಂದ ಕಂಠದವರೆಗೂ ಅದು ಕ ಎ ಇ ಲ ಹ್ರೀಂ ಎನ್ನುವ ಮಂತ್ರಭಾಗ. ಇನ್ನು ಎರಡನೆಯದಾದ ಕಂಠಾಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಅಂದರೆ ಕಂಠದಿಂದ ಕಟಿ ಪ್ರದೇಶದವರೆಗೂ ಇರುವ ಅಮ್ಮನವರ ಶರೀರ ಮಧ್ಯಕೂಟ ಸ್ವರೂಪ ಎಂದರೆ ಪಂಚದಶಿ ಮಂತ್ರದಲ್ಲಿನ ಎರಡನೆಯ ಭಾಗವಾದ ಹ ಸ ಕ ಹ ಲ ಹ್ರೀಂ ಎನ್ನುವ ವಿಭಾಗಕ್ಕೆ ಸಂಬಂಧಿಸಿದ ವಿವರಣೆ. ಇನ್ನು ಶಕ್ತಿಕೂಟೈಕ ತಾಪನ್ನ ಕಟ್ಯಧೋ ಅಧೋ ಭಾಗಧರಣಿ ಧಾರಿಣಿ ಎನ್ನುವ ಮೂರನೆಯ ಕೂಟ ಕಟಿಯಿಂದ ಪಾದಗಳವರೆಗೂ ಇರುವ ಶರೀರ ಭಾಗ. ಇದೇ ಸ ಕ ಲ ಹ್ರೀಂ ಎನ್ನುವ 4 ಅಕ್ಷರಗಳ ಮಂತ್ರ ವಿಭಾಗ.
ಆದಿಶಂಕರರು 1, 2, 3, 4 ಅಧ್ಯಾಯಗಳಲ್ಲಿ ಅಮ್ಮನವರ ವಿರಾಟ್ ರೂಪ, ಸ್ಥೂಲ ರೂಪ ವರ್ಣನೆಗಳಲ್ಲಿ ವಾಗ್ಭವ ಕೂಟ ಮಂತ್ರ ವರ್ಣನೆಯಾಗಿ ಮಂತ್ರ ವಿಭಾಗವನ್ನು ಪರೋಕ್ಷವಾಗಿ ದರ್ಶಿಸಲೆತ್ನಿಸುತ್ತಿದ್ದಾರೆ. ನಾವು ಈ ನಾಲ್ಕನೆಯ ಅಧ್ಯಾಯದಲ್ಲಿ ಅಮ್ಮನವರ ಕಂಠದವರೆಗೂ ಇರುವ ವರ್ಣನೆಯನ್ನು ಪಾರಾಯಣ ಮಾಡಿ ಆ ತಾಯಿಯ ಮಂತ್ರಕೂಟ ಸ್ವರೂಪದಲ್ಲಿನ ಮೊದಲನೆಯ ಭಾಗವನ್ನು ಪರಿಪೂರ್ಣವಾಗಿ ದರ್ಶಿಸೋಣ. ಶ್ಲೋಕ 69. ಜಗನ್ಮಾತೆಯ ಕಂಠರೇಖೆಗಳು ಅಥವಾ ಭಾಗ್ಯರೇಖೆಗಳು. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಗಲೇ ರೇಖಾಸ್ತೇಸ್ರೋ ಗತಿಗಮಕಗೀತೈಕನಿಪುಣೆ ವಿವಾಹವ್ಯಾನದ್ಧ ಪ್ರಗುಣಗುಣಸಂಖ್ಯಾ ಪ್ರತಿಭುವಾ ವಿರಾಜಂತೆ ನಾನಾವಿಧ ಮಧುರರಾಗಾಕರಭುವಾಂ ತ್ರಯಾಣಾಂ ಗ್ರಾಮಾಣಾಂ ಸ್ಥಿತಿನಿಯಮಸೀಮಾನ ಇವತೆ.
ಅರ್ಥ ಹೀಗಿದೆ. ತಾಯಿ ಸಂಗೀತ ಸ್ವರಗಾನ ನಿಪುಣೆ ಜಗದಂಬ, ನಿನ್ನ ಕುತ್ತಿಗೆಯ ಮೇಲಿನ ಮೂರು ಭಾಗ್ಯ ರೇಖೆಗಳು ನಿನ್ನ ವಿವಾಹ ಸಮಯದಲ್ಲಿ ಈಶ್ವರ ನಿನ್ನ ಕುತ್ತಿಗೆಯಲ್ಲಿ ಅನೇಕ ವರಸೆಯಲ್ಲಿ ಕಟ್ಟಿದ ಸೂತ್ರಗಳು ನಾನಾ ವಿಧವಾದ ಮಧುರವಾದ ರಾಗಗಳಿಗೆ ನಿವಾಸವಾಗಿ ಷಡ್ಜ, ಮಧ್ಯಮ, ಗಾಂಧಾರ ಎನ್ನುವ ಮೂರು ಸ್ವರಗ್ರಾಮಗಳ ಇರುವಿಕೆಗೆ ನಿಯಮವಾಗಿ ಏರ್ಪಡಿಸಲಾದ ಸರಹದ್ದುಗಳು ಎನ್ನುವಂತೆ ಪ್ರಕಾಶಿಸುತ್ತಿವೆ. ಪದಗಳ ಅರ್ಥ ಮಾತ್ರ ಮಾಡಿದರೆ ಸಾಮಾನ್ಯದಂತೆ ತೋರುವ ಈ ಶ್ಲೋಕಾರ್ಥದಲ್ಲಿ ಶ್ರೀ ಶಂಕರರು ಅಮ್ಮನವರ ಕಂಠಸ್ಥಾನದ ವೈಖರಿ ರೂಪವನ್ನು, ಗಾನ ಕಲೆಯಲ್ಲಿನ ವಿವಿಧ ಸ್ಥಾಯಿಗಳ ಭೇದಗಳನ್ನು, ಆಯಾ ಸ್ಥಾಯಿಯಲ್ಲಿ ಪ್ರತ್ಯೇಕತೆಯನ್ನು ಪರೋಕ್ಷವಾಗಿ ಅದ್ಭುತವಾಗಿ ವರ್ಣಿಸಿದ್ದಾರೆ. ನಿಗೂಢವಾದ ಪರಮಾರ್ಥವನ್ನು ಬೋಧಿಸಿದ್ದಾರೆ. ಕಂಠಸ್ಥಾನದಲ್ಲಿ ವಿಶುದ್ಧಿ ಚಕ್ರ ಇರುತ್ತದೆ. ಇದು 16 ದಳಗಳುಳ್ಳದ್ದು. ಇದರಲ್ಲಿ ಪ್ರತಿ ದಳದಲ್ಲೂ ಒಂದೊಂದು ಅಕ್ಷರ ಪ್ರಕಾರ ಸ್ವರಗಳು ಇರುತ್ತವೆ. ಇವು ವ್ಯಂಜನಗಳೊಂದಿಗೆ ಸೇರಿ ವಾಕ್ಕಾಗಿ, ಗಾನವಾಗಿ, ಉಪನ್ಯಾಸವಾಗಿ, ಕವಿತ್ವವಾಗಿ ಆಯಾ ವ್ಯಕ್ತಿಗಳ ಪೂರ್ವ ಪುಣ್ಯ ಫಲದಂತೆ ಶಬ್ದ ತರಂಗಗಳಾಗಿ ರೂಪ ಹೊಂದುತ್ತವೆ, ಭಾಷೆಯಾಗಿ, ಭಾವವಾಗಿ.
ಅಮ್ಮನವರ ಈ ವೈಖರಿ ರೂಪ ಕರುಣೆ ಹೊಂದಿದವರು ಮಧುರವಾಗಿ, ಈ ವೈಖರಿ ರೂಪದ ಕರುಣೆ ಹೊಂದಿದವರು ಮಧುರವಾಗಿ ಗಾನ ಮಾಡಬಲ್ಲರು. ತಮ್ಮ ವಾಕ್ಚತುರತೆಯಿಂದ ಉಪನ್ಯಾಸ ಮಾಡಿ ಎದುರಿನವರನ್ನು ಕಟ್ಟಿಹಾಕಬಲ್ಲರು. ಕವಿತ್ವದಿಂದ ಮೆಚ್ಚಿಸಬಲ್ಲರು. ಅಷ್ಟಾವಧಾನ ಶತಾವಧಾನಗಳಲ್ಲಿ ಅದ್ಭುತ ಧಾರಣಾಶಕ್ತಿ ಪ್ರದರ್ಶಿಸಬಲ್ಲರು. ಇವೆಲ್ಲ ಅಮ್ಮನವರ ವೈಖರಿ ರೂಪ ಕಾರುಣ್ಯದ ಮಹಿಮೆ. ಅದಿಲ್ಲದವರು ಮೂಕರು, ಸ್ಫುಟವಾಗಿ ಮಾತನಾಡಲಾರದವರು, ಉಗ್ಗುವವರಾಗಿರುತ್ತಾರೆ. ಮೂಲಾಧಾರದಲ್ಲಿ ಶ್ವಾಸವಾಗಿ ಪ್ರಾರಂಭವಾದ ನಾದ ನಾಭಿಸ್ಥಾನದಲ್ಲಿ ಭಾವವಾಗಿ ಅಂದರೆ ಪಶ್ಯಂತಿಯಾಗಿ ಬದಲಾಗಿ ಹೃದಯ ಸ್ಥಾನದಲ್ಲಿ ಅನಾಹತ ಚಕ್ರದಲ್ಲಿನ ಶ್ವಾಸದಲ್ಲಿ ಕಲೆತು ಮಧ್ಯಮ ನಾದರೂಪಿಣಿಯಾಗಿ ಅಂದರೆ ಶಬ್ದಗಳಲ್ಲಿ ವ್ಯಕ್ತ ಮಾಡಲಾರದಂತಹ ನಾದರೂಪಿಣಿಯಾಗಿ ಕಂಠದಲ್ಲಿನ ವಿಶುದ್ಧಿ ಚಕ್ರದಲ್ಲಿ ಶೋಧಿಸಲ್ಪಟ್ಟು ಮಾತುಗಳು, ವಾಕ್ಯಗಳು, ಕವಿತ್ವ, ಉಪನ್ಯಾಸ, ಗಾನವಾಗಿ ಅವರವರ ಪೂರ್ವ ಜನ್ಮ ಸುಕೃತ ವಿಶೇಷದಿಂದ ಒಂದಾನೊಂದು ವರವಾಗಿ ಕಲೆಯಾಗಿ ರೂಪುಗೊಳ್ಳುತ್ತದೆ. ಅದೇ ವೈಖರಿ ರೂಪಿಣಿ. ವಿವಾಹ ವಿಷಯಗಳಲ್ಲಿ ಒಂದೊಂದು ಪ್ರದೇಶದವರಿಗೆ, ಒಂದೊಂದು ಮತದವರಿಗೆ, ಒಂದೊಂದು ಕುಲದವರಿಗೆ ಒಂದೊಂದು ಸಂಪ್ರದಾಯವಿರುತ್ತದೆ. ಮಂಗಳಸೂತ್ರ ಧಾರಣೆ, ಕರಿಮಣಿಗಳ ಧಾರಣೆ ಇಂತಹ ವಿಷಯಗಳಲ್ಲಿ ಈ ಶ್ಲೋಕದಲ್ಲಿ ಈಶ್ವರ ಹಿಮವಂತನ ವಂಶಾಚಾರವನ್ನು ಅನುಸರಿಸಿ ಇಲ್ಲವೇ ಈಶ್ವರ ಮತವನ್ನು ಅನುಸರಿಸಿ ಅಂದರೆ ಶೈವ ಸಂಪ್ರದಾಯವನ್ನು ಅನುಸರಿಸಿ ಜಗನ್ಮಾತೆಯ ಕುತ್ತಿಗೆಯಲ್ಲಿ ಮೂರು ವರಸೆಯ ಅಂದರೆ ಬಹುತಂತುಗಳುಳ್ಳ ಹಳದಿ, ಹಸಿರು ಅಂದರೆ ಅರಿಶಿಣ ಹಚ್ಚಿದ ಸೂತ್ರಗಳನ್ನು ಕುತ್ತಿಗೆಯ ಸುತ್ತಲೂ ಬರುವ ಹಾಗೆ ಕಟ್ಟಿದ. ಈ ಮೂರು ವರಸೆಗಳ ಸೂತ್ರ ಆ ತಾಯಿಯ ಕಂಠ ಪ್ರದೇಶದಲ್ಲಿರುವ ಮೂರು ರೇಖೆಗಳು ಅಂದರೆ ಮೂರು ಭಾಗ್ಯರೇಖೆಗಳಂತೆ ಕಾಣುತ್ತಿವೆ. ಇಲ್ಲಿ ಭಾಗ್ಯರೇಖೆಗಳೆಂದರೇನು? ಲಲಾಟದಲ್ಲಿ, ಕಂಠದಲ್ಲಿ ಮತ್ತು ನಡು ಪ್ರದೇಶದಲ್ಲಿ ಮೂರು ಮಡಿಕೆಗಳು ಇರುವುದು ಮಹಾ ಸೌಭಾಗ್ಯ ಸೂಚಕವೆಂದು ಸಾಮುದ್ರಿಕಾ ಶಾಸ್ತ್ರದ ರೇಖಾ ವಿಭಾಗದಲ್ಲಿ ಹೇಳಲ್ಪಟ್ಟಿದೆ. ಆದ್ದರಿಂದ ಆ ಹಳದಿ ಹಸುರು ಕೂಡಿದ ಸೂತ್ರಗಳು ಅಮ್ಮನವರ ಕುತ್ತಿಗೆಯಲ್ಲಿ ಸಹಜವಾಗಿ ಇರುವ ಭಾಗ್ಯರೇಖೆಗಳ ಹಾಗೆ ಇರುವುದಲ್ಲವೇ? ಸಂಗೀತ ಜ್ಞಾನ ರಾಶಿಯಾದ ಆಕೆಯ ಕಂಠದಲ್ಲಿ ಅಡಗಿರುವ ಸಂಗೀತ ಶಾಸ್ತ್ರದ ಮೂರು ಶ್ರುತಿಗಳ ಅಥವಾ ಕಾಲಗಳ ಗ್ರಾಮಗಳ ಸರಹದ್ದಿನಂತೆ ಇವೆ. ಇವೆಲ್ಲವೂ ರಾಗಾಧ್ಯಯನದಲ್ಲಿಯೂ ಗಾನಕಲಾ ಬೋಧಿನಿ ಮುಂತಾದ ಗಾನಕಲಾ ಶಾಸ್ತ್ರಕ್ಕೆ ಸಂಬಂಧಿಸಿದ ಗ್ರಂಥಗಳಲ್ಲಿಯೂ ಮೇಳಕರ್ತರ ವಿವರಗಳೊಡನೆ ಇರುತ್ತವೆ. ನಾವು ಸ್ವಲ್ಪ ತಿಳಿದುಕೊಳ್ಳೋಣ ಎಂದು ಈ ವಿವರಗಳನ್ನು. ಇದರಲ್ಲಿ ಗ್ರಾಮಗಳು ಎಂದರೇನು? ಸಂಗೀತ ಶಾಸ್ತ್ರದಲ್ಲಿ ಸರ್ವ ಸ್ವರಗಳು ಮೂರು ವಿಧವಾಗಿರುತ್ತವೆ. ಷಡ್ಜ ಗ್ರಾಮ, ಮಧ್ಯಮ ಗ್ರಾಮ ಮತ್ತು ಗಾಂಧಾರ ಗ್ರಾಮ.
ಸಪ್ತ ಸ್ವರಗಳಾದ ಸ ರಿ ಗ ಮ ಪ ದ ನಿ ಸ ಎನ್ನುವುದರ ಆರೋಹ ಕ್ರಮ ಅವರೋಹ ಕ್ರಮ ಸೇರಿ ಒಂದು ಮೂರ್ಛನ ಎನಿಸುತ್ತದೆ. ಗಾಂಧಾರ ಗ್ರಾಮವು ಶಿರಸ್ಥಾನದಿಂದ ಹೊರಡುವ ದೇವತಾ ಶ್ರುತಿಗಾನ. ಇದು ಭೂಲೋಕವಾಸಿಗಳಿಗೆ ಸಾಧ್ಯವಿಲ್ಲ. ಗಂಧರ್ವರು ಈ ಶ್ರುತಿಯಲ್ಲಿ ಗಾನ ಮಾಡಬಲ್ಲರು. ಅದರಿಂದ ಅದು ಗಂಧರ್ವ ಗಾನವಾಗಿ ಪ್ರಸಿದ್ಧಿಯಾಯಿತು. ನಾರದ ಮಹರ್ಷಿಯ ಮಹತಿ ವೀಣೆ, ಆತ ಅದನ್ನು ಶ್ರುತಿ ಮಾಡದಿದ್ದರೂ ಮೀಟದಿದ್ದರೂ ನಾರಾಯಣ ಮಂತ್ರವನ್ನು ನಾದವಾಗಿ ಹೇಳುತ್ತಿರುತ್ತದೆ. ಆತನ ತಲೆಯಲ್ಲಿನ ಭಾವಕ್ಕೆ ರಾಗಕ್ಕೆ ಅನುಗುಣವಾಗಿ ಆ ವೀಣೆ ನಾದ ಪ್ರಸಾರ ಮಾಡುತ್ತದೆ. ಅಂದರೆ ಆತನ ತಲೆಯೊಳಗಿನ ಭಾವವನ್ನು ಕೈಯಲ್ಲಿರುವ ವೀಣೆ ಗ್ರಹಿಸುತ್ತದೆ, ನಾದ ಮಾಡುತ್ತದೆ. ತುಂಬುರುವಿನ ಗಾನ ದೇವತೆಗಳನ್ನು ಮೆಚ್ಚಿಸುತ್ತದೆ. ವಿದ್ಯಾಮಾತೆ ಸರಸ್ವತಿ ಕೈಯಲ್ಲಿನ ರಾಜವಾದ್ಯವಾದ ವೀಣೆ ಕಚ್ಚಪಿ ಸರಿಯೇ ಸರಿ. ಅದು ಹೇಳಿದ ಶ್ರುತಿಯಲ್ಲಿ ಪ್ರಸಾರ ಮಾಡದ ರಾಗವೇ ಇಲ್ಲ. ಗಂಧರ್ವರೆನ್ನುವ ದೇವತೆಗಳೆಲ್ಲರೂ ಗಾನಕಲಾಶಾಸ್ತ್ರ ಕೋವಿದರು. ಅವರವರ ವಾದ್ಯಗಳು ಕಂಠಧ್ವನಿ ತಾರಸ್ಥಾಯಿಯನ್ನು ಮೀರಿ ಹಾಡಬಲ್ಲದು. ಇದು ಕೇವಲ ದೇವತೆಗಳಿಗೆ ಪರಿಮಿತ. ಅದರಿಂದಲೇ ಶಿರಸ್ಥಾನವಾದ ಗಾಂಧಾರ ಗ್ರಾಮ ದೇವಲೋಕಕ್ಕೆ, ದೇವತೆಗಳಿಗೆ ಸೀಮಿತ, ಮಾನವರಿಗೆ ಸಾಧ್ಯವಿಲ್ಲ. ಆದರೆ ತಮ್ಮ ಗಾನದಿಂದ ತಾರಸ್ಥಾಯಿಯಲ್ಲಿ ಗಮಕಗಳೊಡನೆ, ಸ್ವರ ಸಮ್ಮೇಳನದೊಡನೆ, ಸ್ಪಷ್ಟವಾದ ಉಚ್ಚಾರಣೆಯಿಂದ, ಮಧುರವಾದ ಕಂಠಸ್ವರದಿಂದ ಶ್ರೋತೃಗಳನ್ನು ಅಲೌಕಿಕ ಸ್ಥಿತಿಗೆ ತೆಗೆದುಕೊಂಡು ಹೋಗಬಲ್ಲ ಮಾನವ ಗಾಯಕ ಗಾಯಕಿಯರನ್ನು ನಾವು ಗಾನಗಂಧರ್ವರೆಂದು ಕರೆಯುತ್ತೇವೆ. ಅವರ ಗಾನ ಗಂಧರ್ವ ಗಾನವೆಂದು ಪ್ರಶಂಸಿಸುತ್ತಿರುತ್ತೇವೆ ಅಲ್ಲವೇ? ಮಿಕ್ಕ ಎರಡು ಗ್ರಾಮಗಳು ಅಂದರೆ ಷಡ್ಜ ಗ್ರಾಮ ಮತ್ತು ಮಧ್ಯಮ ಗ್ರಾಮ ಭೂಲೋಕದವರಿಗಾಗಿ ಏರ್ಪಟ್ಟಿದ್ದು. ಸ ರಿ ಗ ಮ ಪ ದ ನಿ ಎನ್ನುವ ಸಪ್ತ ಸ್ವರಗಳು ಒಂದೊಂದು ಗ್ರಾಮದಲ್ಲಿ 7 + 7 14 ಆಗಿವೆ. ಷಡ್ಜ ಗ್ರಾಮದಲ್ಲಿ ಆರೋಹಣ ಅವರೋಹಣ ಕ್ರಮದಲ್ಲಿ ಸರಿ ಗಮ ಪದ ನಿ ಸ ನಿ ದ ಪ ಮಗರಿ ಒಂದು ಮೂರ್ಛನ. ಮಧ್ಯಮ ಗ್ರಾಮದಲ್ಲೂ ಮೇಲೆ ಹೇಳಿದ ಸ್ವರಗಳೇ ಆರೋಹಣ ಅವರೋಹಣ ಕ್ರಮದಲ್ಲಿ ಒಂದು ಮೂರ್ಛನವಾಗುತ್ತದೆ. ಈ ಮೂರ್ಛನಗಳನ್ನು ಶುದ್ಧ ತಾನಗಳೆನ್ನುತ್ತಾರೆ. ಈ ಶ್ಲೋಕದಲ್ಲಿ ಹೇಳಿರುವ ಭಗವತಿಯ ಕಂಠ ಪ್ರದೇಶದಲ್ಲಿರುವ ಭಾಗ್ಯರೇಖೆಗಳನ್ನು, ಈಶ್ವರನು ಅಮ್ಮನವರ ಕಂಠ ಪ್ರದೇಶದಲ್ಲಿ ಕಟ್ಟಿದ ಮೂರು ಸೂತ್ರಗಳನ್ನು ಪರಿಶೀಲಿಸೋಣ. ಶಿರಸ್ಥಾನದಲ್ಲಿರುವ ದೇವತೆಗಳಿಗೆ ಮಾತ್ರ ಪರಿಮಿತವಾದ ಗಾಂಧಾರ ಗಾನ ಮತ್ತು ಭೂಲೋಕವಾಸಿಗಳಿಗಾಗಿಯೇ ಏರ್ಪಡಿಸಿದ ಷಡ್ಜ ಮತ್ತು ಮಧ್ಯಮ ಗಾನ ಇವೆರಡೂ ಕಲೆತು ಸಂಕರವಾಗದೆ ಬೇರೆ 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 ಬೇರೆಯಾಗಿಯೇ ಇರುವಂತೆ ನಿಶ್ಚಯಿಸಿರುವ ಹಾಗಿವೆಯೋ ಎಂಬಂತಿದೆ ಈ ಸೂತ್ರಗಳು. ಆದರೆ ಈ ಮೂರೂ ಗಾನ ಕಲೆಯಲ್ಲಿ ಭಾಗಗಳೇ. ಆದ್ದರಿಂದ ಭಿನ್ನದಲ್ಲಿನ ಏಕತ್ವದಂತೆ, ಏಕತ್ವದಲ್ಲಿನ ಭಿನ್ನದಂತೆ ಅಮ್ಮನವರ ಕಂಠ ಪ್ರದೇಶ ವೈಖರಿ ರೂಪವಾಗಿ ಸಾಕ್ಷಾತ್ಕರಿಸುತ್ತದೆ. ಉದಾಹರಣೆಗೆ, ಒಂದು ಕೀರ್ತನೆಯನ್ನು ವಿವಿಧ ಗಾಯಕ ಗಾಯಕಿಯರು ವಿವಿಧ ರೀತಿಗಳಲ್ಲಿ ಹಾಡಿ ಮೆಚ್ಚಿಸುತ್ತಿರುತ್ತಾರೆ. ಹಾಡು ಒಂದೇ, ಗಾಯಕ ಗಾಯಕಿಯರು ಮಾತ್ರ ಬೇರೆ ಬೇರೆ. ಅವರವರ ಪದ್ಧತಿ ಅವರವರದು, ಅವರವರ ಕಂಠ ಮಾಧುರ್ಯ ಅವರವರದು. ಹೀಗೆ ಅಮ್ಮನವರ ಕಂಠ ಭಾಗ್ಯ ರೇಖೆಗಳು, ಈಶ್ವರ ಕಟ್ಟಿದ ಮೂರು ಸೂತ್ರಗಳು ಗಾನ ಕಲೆಯಲ್ಲಿನ ಗ್ರಾಮಗಳ ಸರಹದ್ದು ನಿರ್ಣಯ ಮಾಡುವ ಹಾಗಿದೆ ಎಂದರು ಆಚಾರ್ಯರು. ಇಂತಹ ಜ್ಞಾನವನ್ನು ಒಂದು ಶ್ಲೋಕದಲ್ಲಿ ಹುದುಗಿಸಿ ಪ್ರಸಾದಿಸಿದ ಆಚಾರ್ಯರ ಸೌಂದರ್ಯ ಲಹರಿಯನ್ನು ಎಂಥದೋ ಈ ವರ್ಣನೆಗಳು ಎಲ್ಲಿಯವರೆಗೂ ಸಾಗುತ್ತದೆಯೋ, ಎಲ್ಲಿ ನಿಲ್ಲುತ್ತದೋ ಅರ್ಥವೇ ಆಗುವುದಿಲ್ಲ ಎಂದು ವಿಮರ್ಶೆ ಮಾಡುವವರಿಗೆ ನಮಸ್ಕಾರ ಮಾಡಿ ಅವರಿಂದ ತಪ್ಪಿಸಿಕೊಂಡು ಹೋಗೋಣ. ಅವರೊಡನೆ ತರ್ಕ ಮಾಡುತ್ತಾ ಕುಳಿತರೆ ನಾವು ಇರುವಲ್ಲೇ ತಟಸ್ಥರಾಗಿ ಹೋಗುತ್ತೇವೆ. ಆಧ್ಯಾತ್ಮಿಕ ಮಾರ್ಗದಲ್ಲಿ ಆ ಪರಮ ಗುರುವಿನ ಮಾರ್ಗದರ್ಶನದಲ್ಲಿ ನಾವು ಮುಂದೆ ಹೋಗಲಾರೆವು. ಇಲ್ಲಿಗೆ ನಾಲ್ಕನೇ ಅಧ್ಯಾಯ ಸಮಾಪ್ತವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.